ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಸಿನಿಮಾ ಹೀರೋಗಳನ್ನ ನಾವು ಬಹಳಷ್ಟು ಬಾರಿ ನಿಂದಿಸ್ತೇವೆ. ಅವರು ಆ ಹೋರಾಟಕ್ಕೆ ಬರಲ್ಲ ಅಥವಾ ಈ ಬಂದ್ಗೆ ಬರಲ್ಲ, ಸಹಕಾರ ಕೊಡಲ್ಲ ಸಾರ್ವಜನಿಕರಿಗೆ ಅಂತ. ಆದ್ರೆ ಕೆಲವೊಮ್ಮೆ ಸಿನಿಮಾ ನಟರು ಮಾಡುವಂತಹ ಎಷ್ಟೋ ಒಳ್ಳೆಯ ಕೆಲಸಗಳು ಸಮಾಜಕ್ಕೆ ತಿಳಿಯದೆ ಕೂಡ ಹೋಗುತ್ತೆ. ಈ ದಿನ ಒಂದು ಘಟನೆ ನಡೆದಿರುತ್ತೆ. ಅದು ಕೂಡ ಕನ್ನಡ ಸಿನಿಮಾ ರಂಗದ ಆಕ್ಷನ್ ಪ್ರಿನ್ಸ್ ಅಂತ ಕರೆಸ್ಕೊಳ್ಳುವಂತಹ ಧ್ರುವ ಸರ್ಜಾರವರು ಸಮಾಜಕ್ಕೆ ಮಾದರಿಯಾಗುವಂತಹ ಒಂದು ಕೆಲಸದಲ್ಲಿ ಅವರು ಸಮಾಜಮುಖಿ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಹಾಗಾದ್ರೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಮಾಡಿರುವಂತಹ ಒಳ್ಳೆಯ ಕಾರ್ಯ ಏನು? ಅವರಿಗೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶಂಸೆಯ ಮಹಾಪೂರವೇ ಹರಿದು ಬರ್ತಾ ಇದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು Dhruvathare YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಸಿನಿಮಾಗಳಲ್ಲಿ ಮಾತ್ರ ಹೀರೋ ಆಗಿಲ್ಲ, ನಿಜ ಜೀವನದಲ್ಲೂ ಕೂಡ ಅವರು ತಾವೊಬ್ಬ ಉತ್ತಮ ನಟ ಅಂತ ಹೇಳಿ ಅಥವಾ ಉತ್ತಮ ಹೀರೋ ಆಗಿ ಬಿಂಬಿಸ್ಕೊಂಡಿದ್ದಾರೆ. ನಿಜ ಜೀವನದಲ್ಲಿ ಹೀರೋ ಆಗುವಂತಹ ಕೆಲಸವನ್ನು ಕೂಡ ಧ್ರುವ ಸರ್ಜಾ ಈ ಹಿಂದೆ ಬಹಳಷ್ಟು ಸಾರಿ ಮಾಡಿದ್ದಾರೆ. ಇದೀಗ ಚಿಕ್ಕ ಮಗುವಿಗೆ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಿತ್ತು. ಕಣ್ಣಿಗೆ ಚಿಕ್ಕ ವಯಸ್ಸಿನಲ್ಲೇ ಪೊರೆ ಬಂದು ಬಳಲ್ತಿದ್ದಂತಹ ಒಂದು ಮಗುವಿಗೆ ಸಹಾಯ ಹಸ್ತವನ್ನ ಚಾಚಿದ್ದಾರೆ ಧ್ರುವ ಸರ್ಜಾ ಅವರು. ಅವರು ಮಾಡಿದಂತಹ ಒಳ್ಳೆ ಕಾರ್ಯದಿಂದಾಗಿ ಇದೀಗ ಆ ಮಗು ಇಡೀ ಪ್ರಪಂಚವನ್ನ ನೋಡುವಂತಾಗಿದೆ. ಇದೀಗ ಇವರ ಈ ಒಳ್ಳೆಯ ಕಾರ್ಯವನ್ನ ನೆನೆದು ಬಹಳಷ್ಟು ಜನ ಅವರನ್ನ ಪ್ರಶಂಸಿಸಿದ್ದಾರೆ. ಹಾಗಾದ್ರೆ ಏನಿದು ಘಟನೆ ಅಂತ ನೋಡೋದಾದ್ರೆ, ಈ ಮಗು ಗಾರೆ ಕೆಲಸ ಮಾಡುವವರ ಮಗು. ಅವರು ಪ್ರತಿನಿತ್ಯ ಕೂಲಿ ಮಾಡಿ ದುಡಿಯುವಂತಹ ದಂಪತಿ ತಮ್ಮ ಚಿಕ್ಕ ಮಗುವಿಗೆ ಒಂದು 2.5-3 ವರ್ಷ ವಯಸ್ಸು, ಆ ಮಗುವಿಗೆ ಈ ರೀತಿಯ ಕಣ್ಣಿನ ಪೊರೆ ಆವರಿಸಿಕೊಂಡಿರುತ್ತೆ. ಇದರಿಂದಾಗಿ ಮಗು ಕಾಲಕ್ರಮೇಣ ತನ್ನ ಕಣ್ಣನ್ನೇ ಕಳೆದುಕೊಂಡ್ಬಿಡುತ್ತೆ. ತುಂಬಾ ಚಿಕ್ಕ ಆ ಮಗು ತಿಂಗಳಿನ ಮಗು ಆಗಿದ್ದಾಗ್ಲೇ ಆ ರೀತಿಯಾದಂತಹ ಸಮಸ್ಯೆ ಬಂದು ಇಡೀ ಎರಡು ಕಣ್ಣುಗಳನ್ನ ಕಳೆದುಕೊಂಡ್ಬಿಡುತ್ತೆ. ಅದಾದ ನಂತರ ಈತ ಆ ಮಗುವಿನ ತಂದೆ ಧ್ರುವ ಸರ್ಜರನ್ನ ಭೇಟಿಯಾಗಿ ತನ್ನ ಮಗುವಿಗೆ ಈ ಸಮಸ್ಯೆ ಇರೋದನ್ನ ಹೇಳ್ಕೊಳ್ತಾರೆ. ಹಾಗೆ ಧ್ರುವ ಸರ್ಜಾ ಅವರು ಅವರಿಗೆ ಒಂದು ಆಸ್ಪತ್ರೆಯನ್ನ ಧ್ರುವ ಸರ್ಜಾ ಅವರಿಗೆ ಆಸ್ಪತ್ರೆಗೆ ಹೋಗುವಂತೆ ಸೂಚಿಸ್ತಾರೆ. ಹಾಗೆ ಆತ ತನ್ನ ಮಗುವನ್ನ ಕರೆದುಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಹಾಗೆ ಅವರು ರೆಫರ್ ಮಾಡಿರ್ತಾರೆ ಧ್ರುವ ಸರ್ಜಾ ಅವರು, ಈ ಮಗುವಿಗೆ ಈ ರೀತಿ ಆಪರೇಷನ್ ಮಾಡ್ಬೇಕು ಅಂತ ಹೇಳಿ. ಡಾಕ್ಟರ್ಗಳು ಕೂಡ ಬಹಳ ಕೇರ್ ತಗೊಂಡು ಆ ಮಗುವಿನ ಎರಡೂ ಕಣ್ಣುಗಳಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಾರೆ. ಕೊನೆಗೂ ಆ ಮಗು ಇಡೀ ಪ್ರಪಂಚವನ್ನ ನೋಡುವಂತಾಗುತ್ತೆ. ಇದಕ್ಕೆಲ್ಲ ಕಾರಣ ಧ್ರುವ ಸರ್ಜಾ ಅವರು ತೋರಿಸಿದಂತಹ ಒಂದು ಮಾನವೀಯತೆ, ಅಂತಃಕರಣ ಅಂತ ಹೇಳ್ಬಹುದು. ನಿಜ, ಆ ಮಗುವಿನ ಹೆಸರು ಚಿರಂಜೀವಿ ಅಂತ. ಯಾವ ರೀತಿ ಕಾಕತಾಳೀಯ ನೋಡಿ, ಧ್ರುವ ಸರ್ಜಾರವರ ಅಣ್ಣನ ಹೆಸರು ಕೂಡ ಚಿರಂಜೀವಿ ಸರ್ಜಾ. ಅವರಿಗೆ ಆ ಹೆಸರು ಮೇಲಿದ್ದಂತಹ ಒಲವೋ, ಆ ಮಗುವಿನ ಮೇಲಿದ್ದಂತಹ ಪ್ರೀತಿಯೋ, ಅಥವಾ ಒಬ್ಬ ಮನುಷ್ಯನಿಗೆ ಇರುವಂತಹ ಮಾನವೀಯ ಅಂತಃಕರಣವೋ ಆ ಮಗುವಿಗೆ ಚಿಕಿತ್ಸೆ ಕೊಡಿಸಿ ಇದೀಗ ಆ ಮಗುವಿಗೆ ಕಣ್ಣನ್ನ ಬರೆಸಿದ್ದಾರೆ. ಹಾಗೆ ಮಗುವನ್ನ ನೋಡಿದ ಕೂಡಲೇ ಆ ಎರಡು ಕಣ್ಣಿನ ಪೊರೆ ಬಂದಿದೆ. ಆ ಮಗುವಿಗೆ ಏನು ಆಪರೇಷನ್ ಸರ್ಜರಿ ಮಾಡಿಸಿ ಇದೀಗ ಕಣ್ಣು ಬಂದಿದೆ. ಹಾಗೆ ಮಗುವನ್ನ ನಾವು ಇದೀಗ ನಮ್ಮ ಮಗುವನ್ನ ನಾವು ಈ ರೀತಿ ನೋಡೋದಕ್ಕೆ ಬಹಳಷ್ಟು ಖುಷಿ ಆಗುತ್ತೆ ಅಂತ ಹೇಳಿ ತಂದೆ ತಾಯಿ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆ ಈ ವಿಷಯವನ್ನ ಎಲ್ಲೂ ಕೂಡ ಹೇಳಬೇಡಿ ಅಂತ ಧ್ರುವ ಸರ್ಜಾ ಅವರ ಮಗುವಿನ ತಂದೆಗೆ ಹೇಳಿದ್ರಂತೆ. ಅದನ್ನ ಮೀರಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಡಾಕ್ಟರ್ಗಳ ಹತ್ರ ಹೇಳಿದ್ದಾರೆ. ಹಾಗೆ ಅವರು ಈ ಒಂದು ಒಳ್ಳೆಯ ಕಾರ್ಯವನ್ನ ಪ್ರಶಂಸಿಸ್ಬೇಕು, ಹಾಗೆ ಅವರಿಗೆ ಇನ್ನಷ್ಟು ಈ ರೀತಿಯ ಒಳ್ಳೆಯ ಕಾರ್ಯಗಳನ್ನ ಮಾಡೋದಕ್ಕೆ ನಾವು ಪ್ರೋತ್ಸಾಹ ಕೊಡ್ಬೇಕು, ಹಾಗೆ ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿ ನೀಡಬೇಕು ಅಂತ ಕೂಡ ಅವರು ದೇವರನ್ನ ಹಾಗೆ ಏನು ಧ್ರುವ ಸರ್ಜಾರವನ್ನ ಮನತುಂಬಿ ಹೊಗಳಿದ್ರು. ಎಂತ ತಂದೆ ತಾಯಿಗೆ ಆಗ್ಲಿ ತಮ್ಮ ಮಕ್ಕಳಿಗೆ ಅಥವಾ ತಮ್ಮ ಮಗು ತಾವು ನೋಡದೇ ಇರುವಂತ ಪ್ರಪಂಚವನ್ನ ಮಕ್ಕಳು ನೋಡ್ಬೇಕು ಅಂತ ಆಸೆ ಪಡೋ ತಂದೆ ತಾಯಿಗಳ ಮುಂದೆ ಮಗು ಹುಟ್ಟು ಕುರುಡ ಆಗ್ಬಿಟ್ರೆ ಎಷ್ಟು ನೋವು ಬರುತ್ತೆ ಅಲ್ವಾ? ಅಂಥದ್ರಲ್ಲಿ ಯಾರೋ ಒಬ್ಬ ನಟನಿಂದಾಗಿ ತನ್ನ ಮಗುವಿಗೆ ಈ ರೀತಿಯಾದಂತಹ ಪುನರ್ಜನ್ಮ ಬಂತು ಅಂದಾಗ ಆ ನಟನನ್ನ ದೇವರು ಅಂತ ಹೇಳಿ ಭಾವಿಸಿ ಪೂಜಿಸ್ತಾರೆ. ಅದೇ ರೀತಿ ಇದೀಗ ಧ್ರುವ ಸರ್ಜಾ ಆ ತಂದೆಯ ಕಣ್ಣಿನಲ್ಲಿ ದೇವರಾಗಿದ್ದಾರೆ. ಹಾಗೆ ಇದು ಒಂದೇ ಅಲ್ಲ, ಬಹಳಷ್ಟು ಪ್ರಕರಣಗಳಿದೆ. ಕನ್ನಡದ ಸ್ಟಾರ್ ನಟರಾಗಿರ್ಬೋದು ಅಥವಾ ನಮ್ಮ ಸೌತ್ ಇಂಡಿಯಾ ಸ್ಟಾರ್ ನಟರಾಗಿರ್ಬೋದು, ಬಹಳಷ್ಟು ಒಳ್ಳೆಯ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಬಹಳಷ್ಟು ಅಬಲಾಶ್ರಮಗಳಿಗೆ ಸಹಾಯವನ್ನ ಮಾಡ್ತಿದ್ರು. ಅವ್ರದ್ದೇ ಆದಂತಹ ಶಕ್ತಿಧಾಮ ಕೂಡ ಇದೆ. ಆ ರೀತಿ ಅವರ ಒಂದು ಮಾರ್ಗದರ್ಶನದ ಅಡಿಯಲ್ಲಿ ಬಹಳಷ್ಟು ನಟರು ಕೂಡ ತಾವು ವಾಲಂಟ್ರಿ ಆಗಿ ಬಂದು ಈ ರೀತಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರೋದು ಶ್ಲಾಘನೀಯವಾದದ್ದು ಅಂತ ಹೇಳಬಹುದು. ಹಾಗೆ ಮುಂಬರುವ ದಿನಗಳಲ್ಲಿ ಧ್ರುವ ಸರ್ಜಾರವರ ಕೆಡಿ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಈ ಸಿನಿಮಾವನ್ನ ಪ್ರೇಮ್ ರವರು, ನಟ ನಿರ್ದೇಶಕ ಜೋಗಿ ಪ್ರೇಮ್ ರವರು ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಈ ಸಿನಿಮಾ ತೆರೆಗೆ ಬರುತ್ತೆ. ಹಾಗೆ ಧ್ರುವಾಗೆ ಈ ನಾಯಕಿಯಾಗಿ ರಿಷ್ಮಾ ನಾಣಯ್ಯ ನಟಿಸಿದ್ದಾರೆ. ಇತ್ತೀಚೆಗಷ್ಟೇ ಅವರು ಏನು ಉಪೇಂದ್ರ ರವರ ನಟಿಸಿ ನಿರ್ದೇಶನ ಮಾಡಿದಂತಹ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ರು. ಇದೀಗ ಇವರ ಮತ್ತೊಂದು ಸಿನಿಮಾ ಸೆಟ್ಟೇರಿ ಇದೀಗ ಅದು ತೆರೆಗೆ ಬರೋದಕ್ಕೂ ಕೂಡ ಸಿದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ಡೇಟ್ ಕೂಡ ಅನೌನ್ಸ್ ಮಾಡೋದಾಗಿ ಚಿತ್ರತಂಡ ಹೇಳಿದೆ. ಹಾಗೆ ಈ ಸಿನಿಮಾದಲ್ಲಿ ಮಾತ್ರ ಅಲ್ಲ, ನಿಜ ಜೀವನದಲ್ಲೂ ಕೂಡ ಒಳ್ಳೆಯ ಕಾರ್ಯವನ್ನ ಅಥವಾ ಕೆಲಸವನ್ನ ಮಾಡೋದ್ರ ಮೂಲಕ ಹೀರೋ ಆಗಿ ಮಿಂಚಿದ್ದಾರೆ ನಟ ಧ್ರುವ ಸರ್ಜಾರವರು. ಈ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ಮುಂಬರುವ ದಿನಗಳಲ್ಲಿ ಮಾಡಿ ಅಂತ ನಾವು ಕೂಡ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.